ಉತ್ತರ ಕರ್ನಾಟಕದ ಪ್ರಮುಖ ಜಿಲ್ಲೆಗಳ ಲೇಖಕರ ಬಳಗಲ್ಲಿ ಎದ್ದು ಕಾಣುವಂತಹ ವ್ಯಕ್ತಿತ್ವ ಬಾಗಲಕೋಟೆಯ ದಿವಂಗತ ಜೀವಣ್ಣ ಮಸಳಿ. ಬರಹ ಜಗತ್ತಿನ ಅದ್ಭುತ ಜೀವಣ್ಣ ಮಸಳಿಯವರು. ಕಾದಂಬರಿ, ಸಂಶೋಧನೆ, ಇತಿಹಾಸ, ವಿಶ್ಲೇಷಣೆ, ವಿಮರ್ಶೆ ಈ ನಿಟ್ಟಿನಲ್ಲಿ ದಿವಂಗತ ಮಸಳಿಯವರು ಸ್ವಚ್ಛ ವಿಶ್ವವಿದ್ಯಾಲಯ ಇದನ್ನು ಸ್ಪಷ್ಟವಾಗಿ ನಾವು ತಿಳ್ಕೋಬೇಕಾಗಿತ್ತು ಅಂತಂದ್ರೆ ಅವರ ಸಂಶೋಧನಾ ಕೃತಿಗಳನ್ನು ನಾವು ದೃಷ್ಟಿ ಹಾಯಿಸಬೇಕು. ಅವರ ಬರಹದ ಅಮೋಘತೆಯನ್ನು ಎತ್ತಿಡುವಂತ ಖಂಡಕಾವ್ಯ ವಿಶಿಷ್ಟ, ತೀರಾ ವಿಶಿಷ್ಟ. ಸಂಶೋಧಿತ ಕೃತಿಗಳ ಪೈಕಿ ಅನೇಕ ಅನೇಕ ಗ್ರಂಥಗಳು ರಚನೆ ಆಗಿದ್ದರೂ ರಾಮಾಯಣದಲ್ಲಿ ವಿಶ್ವಕರ್ಮರು ಅತ್ಯಂತ ಅದ್ಭುತ. ಈ ರಾಮಾಯಣದಲ್ಲಿ ವಿಶ್ವಕರ್ಮರು ಪ್ರಕಟಿತ ಕೃತಿಗಳನ್ನ ನಾವು ಬಹಳ ಹಿಂದಿನಿಂದ ನಾವು ನೋಡ್ಕೊಂತ ಬಂದಿದ್ವಿ, ಅದನ್ನ ಅಧ್ಯಯನ ಮಾಡ್ಕೊಂತನೂ ಬಂದ್ವಿ. ಅಧ್ಯಯನ ಮಾಡಿದಂತೆ ಮಾಡಿದಂತೆ ಅದರ ನಾವೀನ್ಯತೆಯ ಅರಿವು ನಮಗಾಗ್ತದೆ. ಈ ಬರಹದ ಮೂಲ ಉದ್ದೇಶ ಜನಾಂಗದ ಸ್ವಾಭಿಮಾನವನ್ನು ಹೆಚ್ಚಿಸುವ ಅಷ್ಟೇ ಅಲ್ಲ, ಒಬ್ಬ ಲೇಖಕನ ಕ್ರಿಯಾಶೀಲತೆ, ಜ್ಞಾನಶಕ್ತಿ ಎಷ್ಟು ಮೇರು ಪರ್ವತವಾಗಿರ್ತೈತಿ ಅಂತ ಅನ್ನೋದಕ್ಕೆ ಬಾಗಲಕೋಟೆಯ ದಿವಂಗತ ಮಸಳಿಯವರನ್ನ ನಾವು ಉದಾಹರಿಸಬೇಕಾಗ್ತದೆ. ಸುಮ್ಮನೆ ಒಂದು ಝಲಕ್ ಈ ರಾಮಾಯಣದಲ್ಲಿ ವೈಶ್ವಕರ್ಮಣರ ಈ ಕೃತಿಯ ಮೂಲಕ ನಾವು ತಿಳ್ಕೊಳ್ಳುವಂತ ಒಂದು ಪ್ರಯತ್ನ ಮಾಡೋಣ. ಯಾವುದೇ ಒಂದನ್ನು ರಚಿಸಿ ಪ್ರಕಟಿಸಬೇಕಾಗಿದ್ದರೆ ಭವಿಷ್ಯತ್ತಿನ ಭವ್ಯ ದೃಷ್ಟಿ ಲೇಖಕನಿಗೆ ಬೇಕು ಅಂತ ಅನ್ನಕ ಜೀವಣ್ಣ ಮಸಳಿಯವರ ಅಧ್ಯಯನ ಬಹಳ ಅವಶ್ಯಕತೆವಾಗಿದೆ ಪ್ರತಿಯೊಬ್ಬ ಲೇಖಕರಿಗೆ. ರಾಮಾಯಣದಲ್ಲಿ ವೈಶ್ವಕರ್ಮಣರ ಭಾಗದ ಆಧಾರಿತ ಗ್ರಂಥಗಳು, ಮಸಳಿಯವರು ಆಕರ ಗ್ರಂಥಗಳು, ಅವುಗಳನ್ನ ಎಷ್ಟುಗಳ ಕಾಲ ಎಷ್ಟು ಎಷ್ಟು ಅವಧಿ ಅವರು ಸುತ್ತಾಡಿ ಅವುಗಳನ್ನ ಸಂಗ್ರಹಿಸಿದ್ರು, ಅವುಗಳನ್ನ ಅಭ್ಯಸಿಸಿದ್ರು. ವಿಶ್ವಕರ್ಮ ಜನಾಂಗದ ಅಸ್ತಿತ್ವವನ್ನೇ ಅವರು ಆ ಅಧ್ಯಯನದ ಮೂಲಕ ಆಧಾರ ಸಹಿತವಾಗಿ ತಗೊಂಡು ಬಂದು ಈ ರಾಷ್ಟ್ರ ನೆಲದ ಧರ್ಮ, ಪರಂಪರೆ, ಸಂಸ್ಕೃತಿಗೆ ಮೂಲ ಆಧಾರ ವಿಶ್ವಕರ್ಮ ಜನಾಂಗ ಅಂತ ಅನ್ನೋದನ್ನ ಅವರು ಬಹಳ ಉತ್ಕೃಷ್ಟವಾಗಿ, ಬಹಳ ವಿನಯವಾಗಿ, ನಮ್ರವಾಗಿ ವಿವರಿಸಿದ ರೀತಿ ಪ್ರತಿಯೊಬ್ಬ ಓದುಗನ ರೋಮಾಂಚನ, ಸತ್ಪ್ರೇರಣೆ.
3000ದಿಂದ 1500ರವರೆಗೆ ಈ ಜನಾಂಗ ಈ ನೆಲದ ಮೂಲ ಪುರುಷರಾಗಿದ್ದರು. ಭಾರತದ ಮೂಲ ಪುರುಷರ ವಿಷಯವಾಗಿ ಅನೇಕ ತರ್ಕಗಳದಾವು, ಚರ್ಚೆಗಳದಾವು, ವಿಮರ್ಶೆಗಳದಾವು. ಮಸುಳಿಯವರ ಆಕರ ಗ್ರಂಥಗಳನ್ನ ಆಧರಿಸಿ ಮಾತನಾಡುವುದಾಗಿದ್ದರೆ ಇದು ಸತ್ಯಸ್ಯ ಸತ್ಯ. ಭಾರತದ ಮೂಲ ನಿವಾಸಿ ಯಾರು? ಈ ದ್ವಂದ್ವ ಚರ್ಚೆಗಳು ಬಹಳ ಅನಗತ್ಯ. ಇಂಥ ಹಿರಿಯ ಜೀವಿಗಳು ನಮಗೆ ಕೊಟ್ಟ ಕೊಡುಗೆ ಭವಿಷ್ಯತ್ತಿನ ಮೂಲ ಆಧಾರ.
ಹೌದ್ರಿ.
ದ್ರಾವಿಡರ ಈ ನೆಲದ ಮೂಲ ಪುರುಷರು ಒತ್ತಿ ಹೇಳುವ ಧೈರ್ಯ ಮಸುಳಿಯವರಿಗಿತ್ತು. ಆರ್ಯರು ಖಂಡಿತ ಅಲ್ಲ, ಆರ್ಯರು ಖಂಡಿತ ಅಲ್ಲ, ದ್ರಾವಿಡರ ಈ ನೆಲದ ಮೂಲ ಪುರುಷರು. ಅನೇಕ ವೇದಿಕೆಗಳಲ್ಲಿ ಚರ್ಚೆಗೆ ಬರುವಂತ ಭಾರತ ಮೂಲ ಪುರುಷರು ಈ ವಿಷಯವಾಗಿ ಧೈರ್ಯದಿಂದ ಮಾತನಾಡುವಂತ ಧ್ವನಿಗಳ ಸಂಖ್ಯೆ ಬಹಳ ಇಳಿಮುಖ. ಆದರೆ ದಿವಂಗತ ಮಸುಳಿಯವರ ಬಾಗಲಕೋಟೆ ನೆಲದಿಂದ ರಾಮಾಯಣದಲ್ಲಿ ವೈಶ್ವಕರ್ಮಣರು ಈ ಗ್ರಂಥ ರಚನೆಯ ಸಂದರ್ಭದಲ್ಲಿ ಆಕರ ಗ್ರಂಥಗಳನ್ನಾಗಿ ಇರಿಸಿಕೊಂಡಂಥದ್ದು, ಆಧಾರ ಗ್ರಂಥಗಳಂತ ಇರಿಸಿಕೊಂಡದ್ದು, ತಮ್ಮ ಕೃತಿಗಳಲ್ಲಿ ಪುಟಗಳ ಸಹಿತವಾಗಿ, ಪ್ಯಾರಾ ಸಹಿತವಾಗಿ, ಆ ಒಂದು ಲೈನ್ಗಳ ಸಂಖ್ಯೆ ಸಹಿತವಾಗಿ ಸೂಚಿಸಿ, ಇದು ಇದಕ್ಕೆ ಮೂಲ ಆಧಾರ, ಈ ನೆಲದ ಮೂಲ ಪುರುಷರು ಇವರು. ಪಂಜಾಬದ ಪಂಚ ನದಿಗಳ ವ್ಯಾಪ್ತಿಯೊಳಗೆ ಈ ಜನಾಂಗದ ಸಂಸ್ಕೃತಿ ಅವತ್ತಿನ ದಿನಗಳಲ್ಲಿ ವಿಜೃಂಭಿಸ್ತಿತ್ತು ಅಂತನ್ನೋ ಮಾತು ಮಸುಳಿಯವರು ತಮ್ಮ ಲೇಖನದಲ್ಲಿ ಸೂಚಿಸುವಾಗ ಪೂರಕವಾದ ಗ್ರಂಥಗಳನ್ನ ಅವರು ಹೆಸರಿಸ್ತಾರೆ. ಆ ಪೈಕಿ ಆರ್ಷೇಯ ವಿಜ್ಞಾನ, ಹೈಂದವ ವಾಜ್ಞೆ, ಬಹುಶಃ ಇದು ಮುಂದಿನ ಜನಾಂಗಕ್ಕೆ ಏನು ಅನ್ನೋ ಪ್ರಶ್ನೆ ಬಂದರೂ ಬರಬಹುದು. ಈ ನೆಲದ ಅತ್ಯಂತ ಪ್ರಾಚೀನ ಗ್ರಂಥಗಳು, ಇಂಥ ಗ್ರಂಥಗಳನ್ನ ಮುಂದಿಟ್ಟುಕೊಂಡು ಅವನ ಅಧ್ಯಯನ ಮಾಡಿ, ಜ್ಞಾನಿಗಳ ಹತ್ರ ಚರ್ಚೆ ಮಾಡಿ, ಆಧಾರ ಸಹಿತವಾಗಿ ಈ ನೆಲದ ಮೂಲ ಪುರುಷರು ದ್ರಾವಿಡರು ಅಂತ ಒತ್ತಿ ಹೇಳುವಂತ ಎದೆಗಾರಿಕೆ ದಿವಂಗತ ಜೀವಣ್ಣ ಮಸಳಿಯವರು ತಮ್ಮ ಲೇಖನದ ಮೂಲಕ ಎತ್ತಿ ಹಿಡಿದರು. ಪ್ರತಿಯೊಬ್ಬ ಶೋಧಕ, ವಿಮರ್ಶಕ ಇದನ್ನು ಮತ್ತೊಮ್ಮೆ ಮತ್ತೊಮ್ಮೆ ಓದಿ ನೋಡಬೇಕು, ಚರ್ಚಿಸಿ ತಿಳಿಲಿ. 3000ರಿಂದ 1500ರವರೆಗೆ ಇಂಥ ಒಂದು ಜನಾಂಗ ಪಂಜಾಬದ ಪಂಚ ನದಿಗಳ ವ್ಯಾಪ್ತಿಯಲ್ಲಿ ಬೇರೆ ಬೇರೆ ಹೆಸರಿನಿಂದ ಸಂಸ್ಕೃತಿಯನ್ನ ಮೆರಿತಾ ಇದ್ರು. 5 ಶಾಖೆಗಳಲ್ಲಿ ಈ ಜನಾಂಗ ಅವತ್ತು ಇದ್ರು. ಅವರೇ ಪಂಚಾಲರು. ಅದನ್ನ ಮೂಲದಲ್ಲಿ ಭೂತ ಜಾತಿ ಅಂತ ಕರೆದಿದ್ರು. ಲೋಹಯುಗದ ಕಾಲಕ್ಕೆ ಅಂಡು ಅಂತ ತಿಳ್ಕೊಂಡು ಸೂಚಿಸಲ್ಪಟ್ಟು, ಏನು ಅಂಡು ಅಂತ ತಿಳ್ಕೊಂಡು 2 ಶಾಖೆಗಳಲ್ಲಿ ಈ ಜನಾಂಗವನ್ನ ಹೆಸರಿಸಿದ್ರು. ಸಂಶೋಧಿತ ಕೃತಿ ರಾಮಾಯಣದಲ್ಲಿ ವೈಶ್ವಕರ್ಮಣರು, ಅಲ್ಲಿ ನಮ್ಮ ಮೊಸಳೆಯವರು ಈ ವಿಷಯವನ್ನ ಹೇಳ್ತಾರೆ. ಅಂಡುಭೂತ ಜಾತಿ ಪ್ರಪಂಚವೆಲ್ಲ ವ್ಯಾಪಿಸಿತ್ತು. ಪಂಚನದಿಗಳು ಮಧ್ಯಪ್ರದೇಶ್, ಪಂಜಾಬ್,
ಮಹರ್ಷಿನ ವ್ಯಾಸ.
ಅಂಡೈನು, ಅನ್ನು, ಪಂಚಾನ್ನುಗಳು. ಈ ಜನಾಂಗ ಅವತ್ತು ವಿಜ್ಞಾನವನ್ನು ಬಲ್ಲವರಾಗಿದ್ದರು. ಇದು ಬಹಳ ಮಹತ್ವದ ಅಂಶ. ಇದು ಈ ಜನಾಂಗ ವಿಜ್ಞಾನವನ್ನು ಬಲ್ಲವರಾಗಿದ್ದರು. ಬಹುಶಃ ಈ ಪ್ರಪಂಚದ ಮೇಲೆ ನಾಗರಿಕತೆ ಹುಟ್ಟುವಂತ ಹಂತದಲ್ಲಿ ಅಥವಾ ಆದಿಭಾಗದಲ್ಲಿ ಒಂದು ಜನಾಂಗ ಬದುಕಿನ ಮೂಲ ನೆಲೆಗಟ್ಟು ಸಂಸ್ಕೃತಿ ಅಂತ ಕಂಡುಕೊಂಡಿದ್ರೆ ಅದು ವೈಶ್ವಕರ್ಮಣರು ಅನ್ನೋ ಮಾತನ್ನ ಶೋಧಿಸಿ ತೆಗೆಯುವಂತ ಮೊಸಳೆಯವರ ಪ್ರಯತ್ನ ಬಹಳ ಗಮನಾರ್ಹವಾದ ವಿಷಯ. ಇಲ್ಲಿ ಅವತ್ತೇ ಈ ಜನ ಆರ್ಷೇಯ ವಿಜ್ಞಾನವನ್ನು ಬಲ್ಲವರಾಗಿದ್ದರು. ಇದು ಬಹಳ ಮಹತ್ವದ ಸಂಗತಿ. ಹೀಗಾಗಿ ಈ ನೆಲದ ಧರ್ಮ, ಪರಂಪರೆ ಮತ್ತು ಸಂಸ್ಕೃತಿಗೆ ವೈಶ್ವಕರ್ಮಣರು ಇವರು ಪ್ರಥಮರು ಅನ್ನುವ ಮಾತು ಇಲ್ಲಿ ವೇದ್ಯವಾಗುವಂಥ ಸಂಗತಿ. ಇದನ್ನು ಆಧರಿಸಿಯೇ ಈ ನೆಲದ ಧರ್ಮಶಾಸ್ತ್ರ, ಪುರಾಣ, ಉಪನಿಷತ್ತು, ವೇದ ಮೊದಲಾದವುಗಳ ಉಗಮದಲ್ಲಿ ಯಾವ ಜನಾಂಗದ ಕೊಡುಗೆಯನ್ನು ಪ್ರಶ್ನೆ ಏನಾರ ಬಂದಿದ್ರೆ ಅದಕ್ಕೆ ಉತ್ತರವಾಗಿ ಈ ನೆಲದ ಮೂಲ ಪುರುಷರು, ಈ ನೆಲದ ಮೂಲ ಪುರುಷರು ಬಹಳ ಸೂಕ್ತವಾದ ಮಾತು, ಬಹಳ ಸೂಕ್ತವಾದ ಮಾತು. ಇಂಥ ಒಂದು ಸಂಶೋಧಿತ ಗ್ರಂಥಗಳು ದಿವಂಗತ ಮೊಸಳಿಯವರ ಬರಹದುದ್ದಕ್ಕೂ ಅವರ ಜೀವಿತದುದ್ದಕ್ಕೂ ನಮಗೆ ಇಲ್ಲಿ ವ್ಯಕ್ತ ಆಗ್ತವ. ಮುಖ್ಯವಾಗಿ ಈ ವೇದಿಕೆಯಲ್ಲಿ ಈ ನೆಲದ ಮೂಲ ಪುರುಷರು ಅನ್ನುವ ಚರ್ಚೆ ಎಷ್ಟು ಸಮಯೋಜಿತವೋ ಆ ಬರಹ ಈ ಕಾರಣಕ್ಕಾಗಿಯೇ ನಮಗೆ ಅದ್ಭುತ ಅನಿಸುತ್ತೆ, ಆ ಸಂಶೋಧನೆ ನಮಗೆ ಅದ್ಭುತ ಅನಿಸುತ್ತೆ. ಮೊಸಳಿಯವರ ಅನೇಕ ಪ್ರಕಟಿತ ಹಾಗೂ ಅಪ್ರಕಟಿತ ಗ್ರಂಥಗಳು ಇದೇ ಮಾದರಿಯಲ್ಲಿ ಓದುಗರ ಕೈಯೊಳಗೈತೆ. ಅನೇಕ ಕೃತಿಗಳು ಇನ್ನು ನಿರ್ವಹಣಾ ಹಂತದೊಳಗದಾವು. ಪ್ರಾಜ್ಞರು, ಸಮಾಜಮುಖಿಗಳು, ಹೊಣೆಗಾರರು ಈ ನಿಟ್ಟಿನೊಳಗೆ ಅವರ ಕೃತಿಗಳ ಪ್ರಸಾರ ಮತ್ತು ಬಾಕಿ ಉಳಿದಂಥ ಎಲ್ಲ ಕೃತಿಗಳು ಪ್ರಕಟಿಸುವ ಜವಾಬ್ದಾರಿಗೆ ಮುಂದಾದರೆ ಮುಂದಿನ ಪೀಳಿಗೆಗೆ ಇದು ದೊಡ್ಡ ಕೊಡುಗೆ ಆಗುತ್ತೆ. ಅಧ್ಯಯನ ದೃಷ್ಟಿ ವಿಶಾಲ ಆಗುತ್ತೆ. ವಿಮರ್ಶೆ, ತರ್ಕ, ಬರಹದ ನಿಲುವು ಏನು, ಅದರ ವಸ್ತುನಿಷ್ಠತೆ ಅಂದ್ರೆ ಏನು, ಮೊಸಳಿಯವರು ನಿಜವಾಗ್ಲೂ ಒಂದು ವಿಶ್ವವಿದ್ಯಾಲಯ ಮಟ್ಟದೊಳಗೆ ನಮಗೆ ಕಾಣಸಿಗ್ತಾರ ಅನ್ನೋ ಮಾತು ಇಲ್ಲಿ ನಾನು ಸ್ಮರಿಸ್ಕೊಳ್ಳೋಕೆ ಇಷ್ಟಪಡ್ತೇನೆ.